Hi guys, welcome back to Prasanna YouTube channel. Guys, Bigg Boss ಕಡೆಯಿಂದ ಇವತ್ತು ಮೊದಲೇ ಪ್ರೋಮೋ ಬಿಟ್ಟಿದ್ದಾರೆ. ಈ ಪ್ರೋಮೋದಲ್ಲಿ ಅಶ್ವಿನಿ ಗೌಡ ಅವರು ರಕ್ಷಿತಾ ಶೆಟ್ಟಿ ಅವರಿಗೆ ಮುಚ್ಕೊಂಡು ಮಲ್ಕೊ ಅಂತ ಹೇಳ್ತಾ ಇದ್ದಾರೆ. ಇದ್ರ ಬಗ್ಗೆ ನಿಮ್ಗೆ ಅನಿಸುತ್ತೆ ಫಸ್ಟ್ ಕಮೆಂಟ್ ಮಾಡಿ ತಿಳಿಸಿ.
ಸೊ ಗೈಸ್, ಆಕ್ಚುಲಿ ತುಂಬಾ ಹದ್ದು ಮೀರ್ತಾ ಇದ್ದಾರೆ ಅಂತ ನಾನು ಅನಿಸ್ತಾ ಇದೆ ಅಶ್ವಿನಿ ಗೌಡ ಅವರು ಅಂಡ್ ಜಾನ್ವಿ ಗೌಡ ಅವರು.
ಹೌದು.
ಈ ವಾರದ ಕಿಚ್ಚನ ಪಂಚಾಯತಿಲಿ ಕಿಚ್ಚ ಸರ್ ಏನಾದರೂ ಕ್ಲಾಸ್ ತಗೊಂಡಿಲ್ಲ ಅಂತಂದ್ರೆ ನನ್ನ ಪ್ರಕಾರ ಬಿಗ್ ಬಾಸು ಮತ್ತೆ ಸ್ಕ್ರಿಪ್ಟೆಡ್ ಶೋ ಆಗಿ ಬಂದ್ಬಿಡುತ್ತೆ ಅಂತ ಅನ್ಸ್ತದೆ. ಆ್ಯಂಡ್ ಮೋರ್ ಓವರ್ ನಿನ್ನೆ ಸತೀಶ್ ಅವರು, ಡಾಗ್ ಸತೀಶ್ ಅವರು ಎಲಿಮಿನೇಟ್ ಆಗಿದ್ದಾರೆ ಆನ್ the basis of ಜನಗಳ ಓಟು ಅಂತಾನೂ ಕನ್ಸಿಡರ್ ಮಾಡಿದ್ದಾರೆ.
ಹೌದು.
ಅಂದ್ರೆ ಫಸ್ಟು ಜನಗಳ ಒಳಗಡೆ ಇದ್ದಂಥ ಕಂಟೆಸ್ಟೆಂಟ್ಗಳು ಯಾರು ನಿಮಗೆ ಇಲ್ಲಿ ಅನರ್ಹ ಅನ್ಸುತ್ತೋ ಅವ್ರನ್ನ ನೀವು ಆ ಒಂದು ಪೋಡಿಯಂ ಸ್ಟಿಕ್ಕರ್ ಲೈಕ್ ಫೋಟೋ ಏನಿರುತ್ತೋ ಅದನ್ನ ಮುಂದೆ ತಗೊಂಬಂದು ಡೋರ್ ಹತ್ರ ನಿಲ್ಲಿಸಿ ಅಂತ ಹೇಳ್ತಾರೆ.
ಹೌದು.
90% ಎಲ್ಲರೂ ಡಾಗ್ ಸತೀಶ್ ಅವ್ರನ್ನೇ ಪಾಪ ಟಾರ್ಗೆಟ್ ಮಾಡಿಬಿಟ್ಟು ಆ ಮುಂದೆ ನಿಲ್ಲಿಸ್ತಾರೆ. ನನ್ನ ಪ್ರಕಾರ ಅವರು ನಿಲ್ಸಿದ್ದು ಏನಂತಂದ್ರೆ ಫಸ್ಟ್ ಬಿಗ್ ಬಾಸ್ ಅವ್ರು ಏನು ಮಾಡ್ತಾರೆ, ಆ ಎಕ್ಸ್ಪೆಕ್ಟೆಡ್ ಅನ್ಎಕ್ಸ್ಪೆಕ್ಟೆಡ್ ಕಾರ್ಡ್ನ ಓಪನ್ ಮಾಡ್ತಾರೆ ಎಲಿಮಿನೇಟ್ ಆಗ ಹೊರಗಡೆ ಹೋಗೋಕೆ ಮುಂಚೆ. ಅಲ್ಲೇನಂತ ಇರುತ್ತೆ ಅಂತಂದ್ರೆ ಜನಗಳ ತೀರ್ಮಾನನೇ ಅಂತಿಮ ತೀರ್ಮಾನ ಅಂತ ಹೇಳ್ತಾರೆ.
ಹೌದು.
ಸತೀಶ್ ಅವ್ರು ಏನು ಅನ್ಕೊಂಡಿರ್ತಾರೆ, ಆಕ್ಚುಲಿ ಕಮ್ಮಿ ಓಟು ಮೇ ಬಿ ಮಂಜು ಭಾಷಿಣಿ ಅವ್ರಿಗೆ ಬಿದ್ದಿರುತ್ತೇನೋ ಅಂತ ಅನ್ಕೊಂಡು ಮಂಜು ಭಾಷಿಣಿ ಹೆಸರನ್ನ ಹೇಳ್ತಾರೆ. ಬಟ್ ಇಲ್ಲಿ ಬಿಗ್ ಬಾಸ್ ಅವರು ಏನು ಫೇಕ್ ಮಾಡ್ತಾರೆ ಗುರು, ಜನಗಳ ನಿರ್ಧಾರ ಆಕ್ಚುಲಿ ಬಂದ್ಬಿಟ್ಟು ನಿಮ್ಗೆ ಕಮ್ಮಿ ಓಟ್ ಸಿಕ್ಕಿದ್ದು ಅಂತ ಒಂದು ಟ್ವಿಸ್ಟ್ನ ಕೊಟ್ಬಿಡ್ತಾರೆ ಇಲ್ಲಿ.
ಅಲ್ಲ, ಅಲ್ಲಿ ತೋರಿಸಿಲ್ಲ ಏನಿಲ್ಲ, ಅದು ಹೆಂಗೆ ಕ್ಯಾಲ್ಕುಲೇಟ್.
ಹೌದು,
ಆಮೇಲೆ ಇನ್ನೊಂದೇನಂದ್ರೆ ಇದೆಲ್ಲ ಮುಗಿದ್ಮೇಲೆ ಮತ್ತೆ ಇವರು ವೋಟಿಂಗ್ ಲೈನ್ ಅಪ್ ಮತ್ತೆ ರೀಓಪನ್ ಆಗಿದೆ ಅಂತ ಹೇಳ್ತಾರೆ. ಸೊ ಇದು ಯಾವ ರೀತಿ ಶುಕ್ರವಾರ ತನಕ ಇರ್ಬೇಕು ತಾನೆ ವೋಟಿಂಗ್ ಲೈನ್ ಅಪ್?
ಒಂದು ದಿನಕ್ಕೆ ಗಾಯ್ಸ್ ಆಕ್ಚುಲಿ ಇವತ್ತು ಶೂಟಿಂಗ್ ನಡೀತಾ ಇದೆ ಕಿಚ್ಚನ ಪಂಚಾಯಿತಿ. ಸೊ ನಿಮ್ಗೆ ತುಂಬಾ ಜನ ಗೊತ್ತಿರಲ್ಲ, ಇದು ಆಕ್ಚುಲಿ ಫ್ರೈಡೇನೆ ನಡೆದೋಗುತ್ತೆ, ಸ್ಯಾಟರ್ಡೆ ಸಂಡೇ ನಡೆಯಲ್ಲ ಇದು. ಆಕ್ಚುಲಿ ತುಂಬಾ ಜನ ಕನ್ಫ್ಯೂಷನ್ ಮಾಡ್ಕೊಂಡಿದ್ದೀರಾ ನೀವು.
ಎಸ್,
ಒಂದು ದಿನದ ಎಪಿಸೋಡ್ನ ಇವರು ಏನ್ ಮಾಡ್ತಾ ಇದಾರೆ ಅಂತಂದ್ರೆ 3 ದಿನದವರೆಗೂ ಪ್ರಸಾರ ಮಾಡ್ತಾ ಇದ್ದಾರೆ. ನೈಟ್ ಮಾಡಿಸ್ತಾರೆ, ಬೆಳಗ್ಗೆ ಮಾಡಿಸ್ತಾರೆ, ಇಮಿಡಿಯೇಟ್ ಆಗಿ ಎಡಿಟಿಂಗ್ ಕಟ್ ಮಾಡ್ತಾ ಇದ್ದಾರೆ. ಆ್ಯಂಡ್ ಮೋರ್ ಓವರ್ ಇನ್ನೊಂದು ಏನಪ್ಪ ಅಂತಂದ್ರೆ, ಸೊ ಈ ಶನಿವಾರ ಮತ್ತೆ ಭಾನುವಾರ 8 ಗಂಟೆಯಿಂದ ಆಕ್ಚುಲಿ ಈ ಒಂದು ಎಪಿಸೋಡ್ಗಳು ಈ ಫೈನಾಲೆ ವೀಕ್ ಅಂತ ಏನ್ ಮಾಡ್ತಾ ಇದಾರೋ ಅಲ್ಲಿ ಸ್ಟಾರ್ಟ್ ಮಾಡ್ತಾ ಇದಾರೆ.
ಹೌದು.
ಪ್ರೈಸ್ ಮನಿ ಬಗ್ಗೆ ಏನು ಇನ್ಫಾರ್ಮೇಷನ್ ಇಲ್ಲ. ನನ್ನ ಪ್ರಕಾರ ಇದೇನ ಮಿನಿ ಫೈನಲಿಸ್ಟ್ ಆಯಿತು ಅಂತಂದ್ರೆ ಇವ್ರಿಗೆ ಒಂದು 15 ಲಕ್ಷ ಕೊಟ್ಬಿಡಿ ಗೆದ್ದವ್ರಿಗೆ, ಒಂದು ಲಾಸ್ಟಲ್ಲಿ ಇರೋರಿಗೆ.
ಎಸ್,
ಅದು ಇಲ್ಲ ಏನೂ ಇಲ್ಲ. ಆ್ಯಕ್ಚುಲಿ ಇಲ್ಲಿ ಹೇಳಬೇಕು ಅಂತಂದ್ರೆ ಅದು ರೀಸನ್ ಪಾಯಿಂಟ್ ಹೇಳಕ್ ಬರ್ತಾ ಇದೆ, ಜನಗಳು ನಿಮ್ಮನ್ನ ಅತಿ ಕಮ್ಮಿ ಓಟ್ ಹಾಕಿದ್ದಾರೆ ಅಂತ ಹೇಳ್ತಾರೆ. ಎಲ್ಲಿ ತೋರಿಸುತ್ತೆ ಗುರು ವೋಟಿಂಗ್? ಒಂದು ಕೆಲಸ ಮಾಡಬೇಕು, ಈಗ ಜಿಯೋ ಹಾಟ್ಸ್ಟಾರಲ್ಲಿ ವೋಟ್ ಹಾಕಿಸ್ಕೊಳ್ತಾರೆ ಗೊತ್ತಾ, ಆ ವೋಟಿಂಗ್ ರಿಸಲ್ಟ್ನ ನಮಗೆ ಅಲ್ಲೇ ತೋರಿಸ್ಬೇಕು.
ತೋರ್ಸಲ್ಲ. ಹಾಂ, ಅಲ್ಲೇ ತೋರಿಸ್ಬಿಡ್ಲಿ.
ಎಷ್ಟು ಲಕ್ಷ ವೋಟ್ ಯಾರಿಗೆ ಬರ್ತಾ ಇದೆ ಆನ್ ಲೈವ್. ಈಗ ಲೈವ್ ಹೆಂಗೆ ಇವ್ರು ಹೇಳ್ತಾ ಇದ್ರು ಲೈಕ್ ಬರ್ತಾ ಇದೆಯೋ ಜಿಯೋ ಇದರಲ್ಲಿ, ಅದೇ ಥರ ವೋಟಿಂಗ್ ಹಾಕಿದಾಗ ಕೌಂಟಿಂಗ್ ಬರ್ತಾ ಇರ್ಬೇಕಲ್ವಾ, ಅದನ್ನು ಕೂಡ ತೋರಿಸ್ಬೇಕಲ್ವಾ.
ಕೌಂಟಿಂಗು.
ನನ್ನ ಪ್ರಕಾರ ತುಂಬಾ ಫೇಕ್ ಮಾಡ್ತಾ ಇದ್ದಾರೆ ಅಂತ ಅನ್ನಿಸ್ತದೆ.
ಹೌದು, ಅವ್ರಿಗೆ ಯಾರು ಬೇಕೋ, ಅವ್ರಿಗೆ ಯಾರು ಮನೇಲಿ ಏನು ಇನ್ವಾಲ್ವ್ಮೆಂಟ್ ಇಲ್ವೋ ಅವ್ರನ್ನ ಮಾತ್ರ ಆಚೆ ಕಡೆ ಕಳಿಸ್ತಿದ್ರೆ.
ಮೋರ್
ಹಂಗೆ ನೋಡೋಕೆ ಹೋದ್ರೆ ಇಲ್ಲಿ ಮಂಜು ಭಾಷಿಣಿ ಅವ್ರದ್ದು ಏನೂ ಇರಲಿಲ್ಲ, ಈ ಕಡೆ ಸ್ಪಂದನ ಅವ್ರದ್ದು ಕೂಡ ಏನೂ ಇರಲಿಲ್ಲ. ಸೊ ಅಂದರೆ ಈಗ ಈಗ ಆಡ್ತಾರೆ ಸ್ಪಂದನ ಅವರು. ಸೊ ಫಸ್ಟ್ ವೀಕಲ್ಲಿ ಏನೂ ಇರಲಿಲ್ಲ. ಸೊ ಆ ಥರ ತುಂಬ ಜನ ಇದ್ದಾರೆ.
ಆಮೇಲೆ ಮಲ್ಲಮ್ಮ ಅವ್ರು, ಮಲ್ಲಮ್ಮ ಅವ್ರು ಆ್ಯಕ್ಚುಲಿ ನಾನು ಅನ್ಕೊಂಡಿದ್ದೇನೆ ಅಂತಂದರೆ ಮಲ್ಲಮ್ಮ ಅವ್ರನ್ನ ಕಳಿಸ್ಬೋದಾಗಿತ್ತೇನೋ ಅಂತ ಅನ್ನಿಸ್ತು.
ಮಲ್ಲಮ್ಮ ಅವ್ರದ್ದು ಇಲ್ಲ.
ಯಾಕಂದರೆ ನಿಮಗೆ ಸೊ ಸತೀಶ್ ಅವರು ಬಂದಿದ್ದೇನಂತಂದರೆ, ಹೌದು ಕೆಲವೊಂದು ಸತಿ ಸತೀಶ್ ಅವ್ರದ್ದು ಇನ್ವಾಲ್ವ್ಮೆಂಟ್ ತೋರಿಸಿಲ್ಲ, ಬಟ್ ಕೆಲಸ ಅಂತ ಬಂದಾಗ ಸ್ವಲ್ಪ ಸೀರಿಯಸ್ನೆಸ್ ತೋರಿಸಿದ್ರು.
ಅಲ್ಲ, ಇಲ್ಲಿ ಆ್ಯಕ್ಚುಲಿ ನಾವು ಟಾಸ್ಕ್ ಬಗ್ಗೆ ಅಂತಲ್ಲ, ಸೊ ಇನ್ವಾಲ್ವ್ಮೆಂಟ್ ಬಗ್ಗೆ ಹೇಳ್ತಾ ಇರೋದು. ಸೊ ಎಲ್ಲರೂ ಚೆನ್ನಾಗಿ ಆಡಿದ್ದಾರೆ, ಎಲ್ಲರೂ ಚೆನ್ನಾಗಿ ಆಡಿಲ್ಲ ಅಂತ ಹೇಳ್ತಾ ಇಲ್ಲ. ಸೊ ನಮ್ಗೆ ವೋಟಿಂಗ್ ಲೈನಪ್ ತೋರಿಸ್ಬೇಕು ಇಲ್ಲಿ.
ಅಲ್ಲ ಇದು 2 ವಾರಕ್ಕೆ ಅಲ್ಲ, ಇನ್ನೊಂದೇನು ಗೊತ್ತಾ, ಬಂದಿದ್ದು 2 ವಾರಕ್ಕೆ ನಮ್ಗೆ ಏನು ಗೊತ್ತಾಗಲ್ಲ.
ಹೌದು.
ಒಂದು 3-4 ವಾರ ಆದಮೇಲೆ ಇವರು ಮಿಡ್ ವೀಕ್ ಅದೇನೋ ಹೇಳಿದ್ರೆ ಗೊತ್ತಾ, ಮಿಡ್ ವೀಕ್ ಎಲಿಮಿನೇಷನ್ ಅನ್ನೋದಕ್ಕಿಂತ ಫೈನಲಿಸ್ಟು 50 ಡೇಸ್ಗೊಂದು ಫೈನಲಿಸ್ಟ್ ಮಾಡ್ತಾ ಇದೀವಿ ನಾವು ಅಂತ ಮಾಡಬೇಕಾಗಿತ್ತು. ಎಷ್ಟು ಸರಿ ಗೈಸ್, ಆ್ಯಕ್ಚುಲಿ ಬಿಗ್ ಬಾಸ್ ಅವರು ಏನು ಮಾಡ್ತಾ ಇದ್ದಾರೆ ಅಂದರೆ ಚಿಂದಿ ಚಿತ್ರಾನ್ನ ಅವ್ರಿಗೆ ಹೆಂಗೆ ಬೇಕೋ ಎಕ್ಸ್ಪೆಕ್ಟೆಡ್ ಆಗಿ ಮಾಡಾಕ್ತಾ ಇದ್ದಾರೆ. ಆಮೇಲೆ ಸುದೀಪ್ ಸರ್ ಕೂಡ ಅಶ್ವಿನಿ ಗೌಡ ಅವ್ರಿಗೆ ಲಾಸ್ಟ್ ವೀಕಲ್ಲಿ ಬೈಬೇಕಾಗಿತ್ತು, ಅದು ಕೂಡ ಬೈಲಿಲ್ಲ. ಈ ವೀಕಲ್ಲೂ ಏನಾದರೂ ಅವರು ಬೈಲಿಲ್ಲ ಅಂತ ನನ್ನ ಪ್ರಕಾರ ಇದು ಏನಾಗುತ್ತೋ ಏನೋ ಗೊತ್ತಿಲ್ಲ.
ಎಸ್, ಇಲ್ಲ ಆ್ಯಕ್ಚುಲಿ ಈ ಒಂದು ಪ್ರೋಮೋದಲ್ಲಿ, ಇವತ್ತಿನ ಪ್ರೋಮೋದಲ್ಲಿ ಸ್ಟಾರ್ಟ್ ಆಗಿದ್ದ ಕಿರಿಕು ಇಲ್ಲಿಂದನೇ.
ಇದು 8 ಗಂಟೆ ಸ್ಟಾರ್ಟ್ ಆಗೋದು.
ಸೊ ಫಸ್ಟು ಜಾನ್ವಿ ಅವರು ಮತ್ತು ಈ ಕಡೆ ರಕ್ಷಿತಾ ಶೆಟ್ಟಿ ಅವ್ರಿಗೂ ಸ್ಟಾರ್ಟ್ ಆಗುತ್ತೆ. ಅಂದರೆ ಎಲಿಮಿನೇಷನಲ್ಲಿ ಅಪೋರ್ಡಿಂಗ್ ಒಂದು ಇದನ್ನ. ಸೊ ಇವ್ರು ಫಸ್ಟ್ ರಕ್ಷಿತಾ ಶೆಟ್ಟಿ ಅವರು ತೊಗೊಂಡು ಮುಂದೆ ಇಡ್ತಾರೆ, ಆಮೇಲೆ ಜಾನ್ವಿ ಅವರು ಬಂದು ರಕ್ಷಿತಾ ಶೆಟ್ಟಿ ಅವ್ರದ್ದು ಇಡ್ತಾರೆ. ಅಲ್ಲಿಂದ ಕಿರಿಕ್ ಸ್ಟಾರ್ಟ್ ಆಗುತ್ತೆ. ಸೊ ಜಾನ್ವಿ ಅವರು ಚೈಲ್ಡು ಅಂತ ನೀನು ರಕ್ಷಿತಾ ಶೆಟ್ಟಿ ಅವ್ರಿಗೆ ಹೇಳ್ತಾರೆ ಇಲ್ಲಿ.
ನೀನು ಚೈಲ್ಡು, ನನಗೆ ಮೆಚುರಿಟಿ ಇಲ್ವಾ ನಾನು ಮಾತಾಡೋದಕ್ಕೆ ಅಂತ ಹೇಳ್ತಾರೆ. ಅಲ್ಲ, ನೀವು ಚೈಲ್ಡು ಅಂತಲೂ ಅವರು ರಿಟರ್ನ್ ತಿರ್ಕೊಂಡು ವಾದ ಮಾಡ್ತಾರೆ.
ಹೌದು, ಎಸ್.
ಸೊ ಜೊತೆಗೆ ಅದಾದಮೇಲೆ ಲೈಕ್ ಗೆಜ್ಜೆ ಬಗ್ಗೆ ಮಾತಾಡ್ತಾರೆ. ಗೆಜ್ಜೆ ಬಗ್ಗೆ ಮಾತಾಡಿದಾಗ ಅಶ್ವಿನಿ ಗೌಡ ಅವರು ತುಂಬ ಕೋಪ ಮಾಡಿಕೊಂಡು ಮುಚ್ಕೊಂಡು ಮಲ್ಕೋ ಹೋಗು ಅಂತ ಒಂದು ಸ್ವಲ್ಪ ರ್ಯಾಶ್ ಆಗಿ ಹೇಳ್ತಾರೆ.
ಇಲ್ಲಿ ರಕ್ಷಿತಾ ಅವರು ಗೆಜ್ಜೆ ಸೌಂಡ್ ಮಾಡಿದ್ದು ನೀವಿಬ್ರು, ನೀವೇ ನಾಗವಲ್ಲಿಗಳು ಅಂತ ಹೇಳ್ತಾರೆ. ಸೊ ಯಾರಿಗೆ ಹೇಳ್ತಾ ಇದೆಯಾ, ಹೋಗಿ ಮುಚ್ಕೊಂಡ್ ಮಲ್ಕೋ ಅಂತ ಹೇಳ್ತಾರೆ. ಅದು ಹೆಂಗೆ ಹೇಳ್ತಾರೆ ಇವರು? ಸೊ ನನಗೆ ಆಯಮ್ಮ ಅಂತ ಅನ್ಬೇಡಿ, ನನಗೆ ರೆಸ್ಪೆಕ್ಟ್ ಕೊಡಿ, ಹಿಂದೆನೂ ಕೂಡ ಹೇಳಂಗಿಲ್ಲ ಮುಂದೆನೂ ಕೂಡ ಹೇಳಂಗಿಲ್ಲ ಅಂತ ಕಾಕ್ರೋಚ್ ಅವ್ರಿಗೆ ಹೇಳಿದ್ರು. ಅದು ಹೆಂಗೆ ಇವರು ಲಾಸ್ಟ್ ಟೈಮ್ ಆ್ಯಕ್ಚುಲಿ ಕಾರ್ಟೂನ್ ವಿಚಾರಕ್ಕೂ ಇವರೇ ಹೇಳಿದ್ದು. ಅದಾದ್ಮೇಲೆ ಸುದೀಪ್ ಸರ್ ಮುಂದ್ಗಡೆ ಬಕ್ರ ಆದ್ರು ಅಂತಲೇ ಹೇಳ್ಬೋದು.
ಅಂದರೆ ಇವ್ರು ಇನ್ನೊಂದೇನು ಗೊತ್ತಾ, ಸೊ ಆ್ಯಕ್ಚುಲಿ ಅಶ್ವಿನಿ ಅವ್ರು ನೋಡ್ತಾ ಇದ್ರೆ ನೀವು ಒಂದು ಆ್ಯಂಗಲಿಂದ ಅವರು ಹೇಳಿದ್ದು ವರ್ಡಿಂಗ್ಸ್ನೇ ಅವರು ತಗೊಳಕ್ ರೆಡಿ ಇಲ್ಲ. ಅಂದರೆ ಈಗ ಕಾರ್ಟೂನ್ ಅಂತ ಹೇಳಿದಾಗ ಹೆಂಗೆ ಟರ್ನ್ ಆಗ್ಬಿಟ್ರು ನೋಡಿ ಸುದೀಪ್ ಸರ್ ಮುಂದೆ ಕಡೆ, ಇಲ್ಲ ಸರ್ ಆ್ಯಕ್ಚುಲಿ ಆ ಹುಡುಗಿ ಕೆಪಬಿಲಿಟಿ ಇದೆ, ಕಾರ್ಟೂನ್ ಅಲ್ಲ, ಹಂಗೆ ಹಿಂಗೆ ಅಂತೆಲ್ಲ ಹೇಳಿದ್ರು, ಮೆಚೂರ್ಡಾಗಿ ಮಾತಾಡ್ತಾರೆ ಅಂತೆಲ್ಲ ಹೇಳಿದ್ರು.
ಹೌದು. ಮೆಚೂರ್ಡಾಗಿ ಮಾತಾಡ್ತಾರೆ.
ಇಲ್ಲಿ ಬಂದಮೇಲೆ ಇನ್ನೊಂದು ಕಡೆ ಧ್ರುವಂತ್ ಅವರು ಮತ್ತು ಜಾನ್ವಿ ಅವರು ಮತ್ತು ಅಶ್ವಿನಿ ಅವರು ಕುತ್ಕೊಂಡು ಒಂದು ಡಿಸ್ಕಷನ್ ನಡೀತಾ ಇರುತ್ತೆ. ನಿನ್ನೆ ಎಪಿಸೋಡ್ ನಿಮ್ಗೆ ನೋಡಿದ್ರೆ ಗೊತ್ತಾಗ್ತಿತ್ತು. ಅಂದರೆ ಆ ಹುಡುಗಿ ತುಂಬ ಫೇಕ್ ಮಾಡ್ತಾ ಇದ್ದಾಳೆ, ಅವಳ ಒಂದು ಐಡೆಂಟಿಟಿನೇ ಬಂದ್ಬಿಟ್ಟು ಲೆಕ್ಕ ತಪ್ಪು ತಪ್ಪಾಗಿ ಮಾತಾಡೋದ್ರಿಂದನೇ ಆಗೋದು.
ಇಲ್ಲಿ ಧ್ರುವಂತ್ ಅವ್ರು ಹೇಳ್ಕೊಟ್ರಂತೆ ಕನ್ನಡ ಪದಗಳನ್ನ, ಮತ್ತೆ ಹೇಳ್ತಾ ಇಲ್ಲ. ಅವ್ರು ಬೇಕು ಬೇಕು ಅಂತ ಅವರು ಕ್ಯಾಚ್ ಮಾಡೋದಕ್ಕೋಸ್ಕರ, ಗ್ರ್ಯಾಬ್ ಮಾಡೋದಕ್ಕೋಸ್ಕರ ಈ ಥರ ವ್ಯೂವರ್ಶಿಪ್ನ ಈಗ ಮಾತಾಡ್ತಾ ಇದಾರೆ ಅಂತ ಹೇಳ್ತಾರೆ. ಅದು ಎಷ್ಟು ಸರಿ ನಾವು ಗೈಸ್, ನಮ್ಗೆ ಗೊತ್ತಾಗ್ತಾ ಇಲ್ಲ ಇಲ್ಲಿ.
ಅದು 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 ಆ್ಯಕ್ಚುಲಿ ಅವ್ರಿಗೆ ಅವ್ರಿಗೆ ಬಿಟ್ಟಿದ್ದು ಅಸಂಪ್ಷನ್ನು. ಯಾಕಂದರೆ ಅವರೊಬ್ಬರನ್ನ ಡಿಫ್ರೇಮ್ ಮಾಡಬೇಕು ಅಂತಾನೆ ಬಿಗ್ ಬಾಸ್ ಮನೆ ಒಳಗಡೆ ನೋಡ್ತಾ ಇರ್ತಾರೆ. ಯಾಕಂದರೆ ಅವರ ಒಂದು ಕೆಲವರಿಗೆ ಫುಟೇಜ್ ಜಾಸ್ತಿ ಸಿಗ್ತಾ ಇರಬೇಕಾದ್ರೆ, ಇವ್ರ ಫುಟೇಜ್ ಕಮ್ಮಿ ಸಿಗ್ತಾ ಇರಬೇಕಾದ್ರೆ ಈ ಥರ ಡಿಫ್ರೇಮ್ ಮಾಡುವಂಥ ಪಾಸಿಬಿಲಿಟೀಸ್ ಜಾಸ್ತಿ ಇರುತ್ತೆ.
ಹೌದು.
ಅದು ಅವ್ರ ಸ್ಟ್ರಾಟಜಿ ಕೂಡ ಆಗಿರ್ಬೋದು. ಬಟ್ ಜನಗಳು ನಾವು ನೋಡ್ತಾ ಇರ್ತೀವಲ್ಲ, ನಮ್ಗೆ ಗೊತ್ತಾಗುತ್ತೆ.
ಅಲ್ಲ, ಫಸ್ಟ್ ಆಫ್ ಆಲ್ ನಮ್ಗೆ ಇಲ್ಲಿ ಕ್ವಶನ್ ಮೂಡ್ತಾ ಇರೋದು ಏನಂತಂದ್ರೆ, ಸೊ ಆ ಹುಡುಗಿ ಹೋಗ್ಬಿಟ್ಟು ಬಾತ್ರೂಮಲ್ಲಿ ಏನಾದ್ರು ಹೇಳ್ಕೊಳ್ಳಿ, ಸೊ ಅದನ್ನ ಇವರು ಏನಕ್ಕೆ ಆ ಹುಡುಗಿ ಒಂಥರ ಏನೋ ನಾ ದೆವ್ವ ಥರ, ಇವರು ಗೆಜ್ಜೆ ಸೌಂಡ್ ಆ್ಯಕ್ಚುಲಿ ಇವರೇ ಮಾಡಿದ್ದು ಎಲ್ಲರಿಗೂ ಕನ್ನಡ ಜನತೆ ನೋಡಿದೆ. ಸೊ ಗೆಜ್ಜೆ ತಗೊಂಡು ಇವರು ಯಾರೋ ಅಶ್ವಿನಿ ಗೌಡ ಅವರು ಮತ್ತು ಜಾನ್ವಿ ಅವರು ಅಳ್ಳಾಡ್ಸಿದ್ದು, ಅದು 2 ದಿವಸದ ಎಪಿಸೋಡಿಂದ ನಡ್ಕೊಂಡು ಬರ್ತಾನೆ ಇದೆ. ಸೊ ಇವ್ರು ಏನಕ್ಕೆ ಅದನ್ನ ಮಾಡಬೇಕಿತ್ತು, ನಾನು ಕೇಳೋ ಕ್ವಶನ್ ಇದು.
ಆಮೇಲೆ ಇನ್ನೊಂದೇನಂತಂದರೆ ಎಲ್ರಿಗೂ ಅವ್ರದ್ದೇ ಆದಂಥ ಒಂದು ಭಾವನೆ ಇರುತ್ತೆ.
ಹೌದು.
ಸೊ ಕೆಲವರು ತುಂಬ ಮನೇನ ಮಿಸ್ ಮಾಡ್ಕೊತಾ ಇರ್ತಾರೆ, ಇನ್ನು ಕೆಲವರು ಒಬ್ಬ ಜನಗಳನ್ನ ಮಿಸ್ ಮಾಡ್ಕೊಳ್ತಾ ಇರ್ತಾರೆ, ಅವ್ರ ಪ್ರೀತಿ ಪ್ರೀತಿ ಪ್ರಾಣವನ್ನೆಲ್ಲ ಮಿಸ್ ಮಾಡ್ಕೊಳ್ತಾ ಇರ್ತಾರೆ.
ರಕ್ಷಿತ್ ಅವ್ರು ಹಂಗೆ ನೋಡೋಕೆ ಮೊನ್ನೆ ಏನೋ ಕ್ಯಾಟ್ನ ನಾನು ಎದೆ ಮೇಲೆ ಮಲ್ಸ್ಕೊಂತಿದ್ದೆ, ಅದನ್ನೆಲ್ಲ ಶೇರ್ ಮಾಡ್ಕೊತಿದ್ರು.
ಸರ್ ಅದೇ ತುಂಬ ಫುಟೇಜ್ ಹಾಕಿಲ್ಲ, ಅದೇ ಹೇಳಿದ್ನಲ್ಲ ಒಂದು ಕೋಟ್ ಕೊಟ್ಟರು ಅಂತ, ಆ ಕೋಟ್ನ ಮಾತ್ರ ಅವರು ಬಿಗ್ ಬಾಸ್ ಅವರು ಫುಟೇಜ್ ಹಾಕಿದ್ದಾರೆ. ಸೊ ನನ್ನ ಪ್ರಕಾರ ಆ ಹುಡುಗಿ ಇರೋದೇ ಜೆನ್ಯೂನಿಟಿ ಅದೇ ಥರ, ಅವ್ರಿಗೆ ಏನೋ ತುಂಬ ಅಟೆನ್ಷನ್ ಬೇಕು ಅದು ಬೇಕಂತಿಲ್ಲ, ಆ ಹುಡುಗಿಗೆ ಏನು ಅನ್ಸುತ್ತೋ ಅದೊಂದು ಪಟ್ಟಂತ ಹೋಗ್ಬಿಟ್ಟು ಮಾತಾಡ್ತಾರೆ. ಅದನ್ನೇ ನೀವು ಎಲ್ಲರ ಹತ್ರನೂ ನಾವು ಎಕ್ಸ್ಪೆಕ್ಟೇಷನ್ಸ್ ಮಾಡ್ತಾ ಇರೋದು. ನಿಮ್ಗೆ ಏನು ಅನ್ಸುತ್ತೋ ನೀವು ಬನ್ನಿ ಈ ಕ್ಯಾಮ್ರಾ ಮುಂದೆ ಮಾತಾಡಿ, ನಿಮ್ಮ ತಪ್ಪಿರುತ್ತಾ ಸರಿ ಇರುತ್ತಾ ನಾವು ಜಡ್ಜ್ ಮಾಡ್ತೀವಿ ಅದನ್ನ.
So end of the day but ಬೇರೆಯವ್ರ ಮೇಲೆ ಬ್ಲೇಮ್ ಮಾಡೋದು ಎಷ್ಟು ಸರಿ ಎಷ್ಟು ತಪ್ಪು ಅನ್ಸುತ್ತೆ ಗೈಸ್, ಕಮೆಂಟ್ ಮಾಡಿ ತಿಳಿಸಿ. ಆ್ಯಂಡ್ ಮೋರ್ ಓವರ್ ಇನ್ನೊಂದೇನಪ್ಪ ಅಂತಂದರೆ ನನ್ನ ಪ್ರಕಾರ ಬಿಗ್ ಬಾಸ್ ಅವ್ರು ವೋಟಿಂಗೇ ಫೇಕ್ ಮಾಡ್ತಾ ಇದ್ದಾರೆ ಏನೋ ಅಂತ ಅನಿಸ್ತದೆ. ಮೋರ್ ಓವರ್ ಸತೀಶ್ ಅವ್ರನ್ನ ಕಳಿಸಿದಾಗ ಏನು ಪ್ರೂಫ್ ಇಲ್ಲ.
ಹ್ಞೂ
ಸೊ ಅವರೇ ಹೇಳಿದ್ದೇನಂತಂದರೆ ಕರ್ನಾಟಕ ಜನತೆಯೂ ಕೂಡ ನಿಮ್ಮನ್ನೇ ಲೋಯೆಸ್ಟ್ ವೋಟ್ ಹಾಕಿ ಲೈಕ್ ಹಿಂದೆ ಇರೋದು ನೀವು ಅಂತ ಹೇಳ್ತಾರೆ. ಸೊ ಅದಾದಮೇಲೆ ಮಂಡೇ ಇವ್ರು ಆ್ಯಕ್ಚುಲಿ ಇವ್ರು ಆಗಿದ್ದು ಯಾವಾಗ, ಮಂಡೇನ ಟ್ಯೂಸ್ಡೇನ ಇವರು ಲೈಕ್ ನಾಮಿನೇಷನ್ಗೆ ಬಂದಿದ್ದು ಟ್ಯೂಸ್ಡೇಯಿಂದ ಬಂದಿರೋದು.
ಟ್ಯೂಸ್ಡೇಯಿಂದ.
ಸೊ ವೆಡ್ನೆಸ್ಡೇ ಥರ್ಸ್ಡೇ, ಸೊ 2 ಡೇಸ್ಗೆ ಹೆಂಗೆ ವೋಟಿಂಗ್ ಸಿಕ್ಬಿಡುತ್ತೆ ಇವ್ರಿಗೆ. ಆ್ಯಂಡ್ 1 ಡೇ 2 ಡೇಗೋಲ್ಲ ಎಪಿಸೋಡ್ ಇವತ್ತಂದರೆ 1.5 ಡೇ ಅಂತ ತೊಗೊಳ್ಬೋದು.
ಹ್ಞೂ
1.5 ಡೇಗೆ ಪಾಪ ಟೈಮ್ ಬೇಕು ಗುರು ವೋಟಿಂಗ್ ಮಾಡೋದಕ್ಕೆ. ಎಲ್ಲರೂ ಅವತ್ತೇ ಇಮಿಡಿಯೇಟಾಗಿ ಕುತ್ಕೊಂಡು ಯಾರು ಓದ್ತಲ್ಲ. ಮೋರ್ ಓವರ್ ಈ ವೋಟಿಂಗ್ ಅನ್ನೋದು ತೋರಿಸ್ಬೇಕು, ಇಲ್ಲ ಇಷ್ಟು ಬಂದಿದೆ ವೋಟಿಂಗು, ಅದರಲ್ಲೂ ಕೂಡ ಸುಮ್ಮನೆ ಡಿಜಿಟಲ್ ಆಗಿ ತೋರಿಸ್ತಾರೆ ಅಷ್ಟೇ.
ಹ್ಞೂ
ನನಗೆ ಹಂಗಲ್ಲ, ನನಗೆ ಇದು ಪ್ರೂಫ್ ಏನಿದೆ, ಇದಕ್ಕೆ ಯಾವ ಥರ ಬೇಸಿಸ್ ಮೇಲೆ ವರ್ಕ್ ಮಾಡ್ತಾರೆ ಬಿಗ್ ಬಾಸ್ ಅವ್ರು. ಆ್ಯಕ್ಚುಲಿ ಇದ್ರ ಬಗ್ಗೆ ಪ್ರೆಸ್ ಮೀಟಲ್ಲಿ ಕೇಳಬೇಕು. ಪ್ರೆಸ್ ಮೀಟಲ್ಲಿ ಈ ಒಂದು ಕ್ವಶನ್ನ ಬಿಟ್ಟು ಬೇರೆದೆಲ್ಲ ಕೇಳೋಕೆ ಸ್ಟಾರ್ಟ್ ಮಾಡ್ಕೊಳ್ತಾ ಇದ್ದಾರೆ.
ಹ್ಞೂ
ಸೊ ನನ್ನ ಪ್ರಕಾರ ಬಿಗ್ ಬಾಸು ಸದ್ಯಕ್ಕೆ ಇವಾಗ ಏನಾದರೂ ಇದೇ ರೀತಿ ಮುಂದುವರೆದ್ರೆ ವ್ಯೂವರ್ಶಿಪ್ ಕೂಡ ಕಮ್ಮಿ ಆಗುವಂಥ ಪಾಸಿಬಿಲಿಟೀಸ್ ಜಾಸ್ತಿ ಇದೆ.
ಎಸ್, ಒಟ್ಟಿನಲ್ಲಿ ಈ ಪ್ರೋಮೋದಲ್ಲಿ ಸೊ ಇವರು ಸೂಟ್ ಕೇಸ್ನ ಎತ್ಬಿಟ್ಟು ನೋಡು ನೀನು ಎಲ್ಲಿಂದ ಬಂದಿದ್ಯಾ ಅಂತ ಗೊತ್ತಾಗುತ್ತೆ ಅಂತ ಅಶ್ವಿನಿ ಗೌಡ ಅವರು ರಕ್ಷಿತಾ ಶೆಟ್ಟಿ ಅವ್ರಿಗೆ ಹೇಳ್ತಾ ಇದ್ದಾರೆ.
ಅಶ್ವಿನಿ ಗೌಡ ಅವ್ರು ಹೇಳ್ತಾರೆ. ಸೊ ಎಲ್ಲಿಂದ ಬಂದ್ರೇನೋ ನೋಡು ನೀನು ಆಗವಲ್ಲಿ ಅಂತ ಪ್ರೂವ್ ಮಾಡೋಕ್ಕೆ ಟ್ರೈ ಮಾಡ್ತಾ ಇದ್ದಾರೆ.
ಹ್ಞೂ
ಮೇ ಬಿ ಜಲಸಿನ ಇಲ್ಲ ಅಂತಂದರೆ ಇವ್ರು ಈಸಿ ಟಾರ್ಗೆಟ್ ಅಂತ ಮಾಡ್ತಾ ಇದ್ದಾರಾ ಅದು ಗೊತ್ತಿಲ್ಲ.
ಹ್ಞೂ
ಸೊ ಒಟ್ಟಿನಲ್ಲಿ ನಿಮ್ಗೇನು ಅನ್ಸುತ್ತೆ ಗೈಸ್ ಈ ಒಂದು ಪ್ರೋಮೋ ನೋಡ್ತಾ ಇದ್ರೆ ಅಶ್ವಿನಿ ಗೌಡ ಅವ್ರ ಬಗ್ಗೆ ಆ್ಯಂಡ್ ಜಾನ್ವಿ ಅವ್ರ ಬಗ್ಗೆ ನಿಮ್ಮ ಪರ್ಸ್ನಲ್ ಅಭಿಪ್ರಾಯ ಏನು ಕಮೆಂಟ್ ಮಾಡಿ ತಿಳಿಸಿ. ಆ್ಯಂಡ್ ಈ ವಾರದ ಕಿಚ್ಚನ ಪಂಚಾಯಿತಿಯಲ್ಲಿ ಏನಾದರೂ ಡಿಸ್ಕಷನ್ ನಡೆದಿಲ್ಲ ಅಂತಂದರೆ ಕ್ಲಿಯರ್ ಕಟ್ಟಾಗಿ ಫೇವರಿಸಮ್ ಗೊತ್ತಾಗ್ತದೆ.
ಹ್ಞೂ ಹೌದು,
ಸೊ ಸುದೀಪ್ ಸರ್ ಈ ಥರ ಮಾಡಲ್ಲ ಅಂತ ಅಂದ್ಕೊಂಡಿದ್ವಿ, ಬಟ್ ಇನ್ ಕೇಸ್ ಏನಾರ ಮಾಡ್ತು ಅಂತಂದರೆ ಏನೂ ಮಾಡೋಕ್ಕಾಗಲ್ಲ.
ಗೊತ್ತಿಲ್ಲ,
ಬಿಗ್ ಬಾಸ್ ಸೊ ಇಂಟ್ರೆಸ್ಟಿಂಗ್ ಆಗಿರಲ್ಲ ಅಷ್ಟೇ.
ಅವ್ರು ಹಾಕಿದ್ದು ನಾವು ನೋಡ್ಬೇಕಷ್ಟೇ.
ಅವ್ರು ಹಾಕಿದ್ದು ನಾವು ನೋಡಬೇಕು, ಅವ್ರು ಏನು ಹೇಳ್ತಾರೋ ಅದು ನಾವು ಕೇಳಬೇಕು. ನನಗೆ ಇಷ್ಟ ಆಗಿಲ್ಲ ಗುರು ಆ್ಯಕ್ಚುಲಿ ಮಿಡ್ ವೀಕ್ ಎಲಿಮಿನೇಷನಲ್ಲಿ ಕೇಳಬಾರ್ದು ಆ್ಯಕ್ಚುಲಿ ನಾನು ಅದೇ ಹೇಳ್ತಾ ಇರೋದು.
ಹ್ಞೂ ಅಲ್ಲ, ಅವ್ರು ಹಾಕಿದ್ದು ನೋಡಬೇಕು ಅನ್ನಂಗಿದ್ರೆ ವೋಟ್ ಮಾಡಿ ಅಂತ ಯಾಕೆ ಕೇಳಬೇಕು ಅವರು? ಹಂಗಾರೆ ನಾವು ವೋಟ್ ಮಾಡಲ್ಲಪ್ಪ ಅಷ್ಟೇ, ಆ ರೀತಿ ಆಗುತ್ತೆ.
ಸೊ ಈ ಒಂದು ಎಲಿಮಿನೇಷನ್ ನಂಗೆ ನಿಜ ಇಷ್ಟ ಆಗಿಲ್ಲ. ಯಾಕಂದರೆ ಜನಗಳ ಡಿಸೈಡ್ ಮಾಡಬೇಕು ಯಾರನ್ನ ಆಚೆ ಬರಬೇಕು ಯಾರು ಆಚೆ ಹೋಗಬಾರ್ದು ಅಂತ.
ಹ್ಞೂ
ತುಂಬ ಜನ ಡಿಸರ್ವಿಂಗ್ ಕ್ಯಾಂಡಿಡೇಟ್ ಆಚೆ ಕಡೆ ಬಂದಾಗ ಅದು ಬೇರೆ ಥರ. ಸಿ ಸ್ಯಾಟರ್ಡೇನೇ ಕರ್ಕೊಂಡು ಇಬ್ರು ಮೂರು ಜನನೇ ಎತ್ತಾಕ್ಬೋದಾಗಿತ್ತಲ್ಲ, ಮಾಸ್ ಎಲಿಮಿನೇಷನ್ ಮಾಡ್ಬೋದಾಗಿತ್ತು. ಯಾಕೆ ಈ ಥರ ಮಾಡಿದ್ರು ಅದೇ ನಾನು ಕೇಳ್ತಾ ಇರೋದು.
ಹ್ಞೂ
ಅವಶ್ಯಕತೆ ಇರಲಿಲ್ಲ ಅಲ್ವಾ, ಏನಕ್ಕೆ?
ಪಾಪ ಅವರು ಡಾಗ್ ಸತೀಶ್ ಅವ್ರು ನೋಡ್ತಾರೆ ಮಿಡ್ ವೀಕ್ ಪಾಪ ಮಲಗಿದ್ರೆ ಎದ್ದೊಳಿಸ್ಬಿಟ್ಟು ಯಾಕಾದ್ರೂ ಈ ಟೈಮಲ್ಲಿ ಮಾಡ್ತಾರೋ ಅನ್ನೋ ಥರ ಇತ್ತು ಅವ್ರ ಫೇಸ್ ಎಕ್ಸ್ಪ್ರೆಷನು.
ಹಾಂ, ಆಮೇಲೆ ಇನ್ನೊಂದು ಏನು ಗೊತ್ತಾ, ಇವ್ರು ತೋರಿಸಿದೇನಂತಂದ್ರೆ 2 ಗಂಟೆ 3 ಗಂಟೆ ಅನ್ನೋದು ಯಾವ 2 ಗಂಟೆನೂ ಆಗಿರಲಿಲ್ಲ ಗುರು.
11 ಗಂಟೆ 10 ಗಂಟೆ ಇರಬೇಕು.
ಆ್ಯಕ್ಚುಲಿ 11 ಗಂಟೆ ಆಗಿರುತ್ತೆ ಮೇ ಬಿ. ಇವ್ರಿಗೆ ಬೇಗನೆ ಲೈಟ್ ಆಫ್ ಮಾಡ್ತಾರೆ ಇವರು. ತುಂಬ ಜಾನ್ವಿ ಅವರು ಯಾರೋ ಹೇಳ್ತಾರೆ ಯಾಕೆ ಇವತ್ತು ಬೇಗ ಲೈಟ್ ಆಫ್ ಮಾಡಿದ್ರು ಅಂತ ಹೇಳ್ತಾರೆ.
ಹಾಂ ಹೌದು.
ಆ್ಯಕ್ಚುಲಿ ಕೇಳಿಸ್ಕೊಬೋದು ನೀವು, ಬೇಗ ಲೈಟ್ ಆಫ್ ಮಾಡಿರ್ತಾರೆ ಮಲ್ಕೊಳ್ಳಿ ಅಂತ. ಒಂದು 2 ಅವರ್ ನೀವು ಮಾತಾಡ್ಕೊಂಡು ಆಮೇಲೆ ಯೂಶಲಿ ಮಲ್ಕೊಂಡಿರ್ತಾರೆ. ಒಂದು 1 ಅವರ್ ಮಲಗಿರ್ತಾರೆ ಏನೋ, 1 ಅವರ್ ಮಲಗಿದ್ದಾಗ ಬಜಾರ್ ಕುಳ್ಸಿ ಎಬ್ಬರಿಸಿರ್ತಾರೆ.
ಹ್ಞೂ
ಆ ಒಂದು ಪ್ರಕ್ರಿಯೆನ ಸ್ಟಾರ್ಟ್ ಮಾಡ್ತಾರೆ. ಅದೊಂದು 1 ಅವರ್ 1.5 ಅವರ್ ಪ್ರಕ್ರಿಯೆ ನಡೆದಿರುತ್ತೆ ಅಷ್ಟು ಜನದೆಲ್ಲ ಮಾಡೋಷ್ಟಲ್ಲಿ.
ಎಸ್.
ಸೊ ಅದಾದಮೇಲೆ ಇಮಿಡಿಯೇಟಾಗಿ ಗೊತ್ತಾಗುತ್ತೆ. ಈಗ ಆಮೇಲೆ ಇನ್ನೊಂದೇನಂದರೆ ಪಾಪ ಯಾರು ಕೂಡ ಬಾಯು ಕೂಡ ಮಾಡಲ್ಲ ಗುರು. ಏನು ಮಾನವೀಯತೆ ಮೆರಿತಾ ಇದ್ದೀರಾ ನೀವು?
ಹ್ಞೂ
See end of the day ಇದು ಗೇಮ್ ಅಂತ ಹೇಳ್ಬೋದಾಗಿತ್ತು. ಸೊ ಬೇಜಾರು ಮಾಡ್ಕೊಂಬಿಡಿ, ಇದು ಗೇಮ್ ಅಷ್ಟೇ, ಆಚೆ ಕಡೆ ಸಿಗೋಣ ಅಂತ ನಾವು ಅಟ್ಲೀಸ್ಟ್ ಹಗ್ ಮಾಡಿ ಏನೋ ಒಂದು ಮಾಡ್ಬೋದಾಗಿತ್ತು.
ಹಾಂ, ಅದು ಮಾಡಲಿಲ್ಲ ಪಾಪ ಅವರು.
ಅದು ಸೆಂಡ್ ಆಫು ಇಲ್ಲ, ಏನೂ ಇಲ್ಲ. ಆ್ಯಂಡ್ ಮೋರ್ ಓವರ್ ಇನ್ನೊಂದೇನಪ್ಪ ಅಂದ್ರೆ ಬೇಜಾರಾಗಿದೆ ಅಂದರೆ ನನಗೆ ಚಂದ್ರಪ್ರಭಾ ಅವರು ಕೂಡ ಏನು ಚಂದ್ರಪ್ರಭಾ ಅವ್ರದ್ದು ರೀಸನ್ನು ಕೂಡ ಅಲ್ಲಿ ತೋರಿಸ್ತಿಲ್ಲ. ಯಾರಿಗೆ ನಾಮಿನೇಟ್ ಮಾಡಿದ್ರು ಅದನ್ನು ಕಟ್ ಮಾಡೋಕೆ ಕೊಟ್ಟಿದ್ದಾರೆ.
ಕಟ್ ಮಾಡಾಕೋದ್ರು.
ಇವ್ರಿಗೆ ಹೆಂಗೆ ಬೇಕು ಹಂಗೆ ಕಟ್ ಮಾಡಾಕ್ತಾ ಇದ್ದಾರೆ. ಎಪಿಸೋಡಲ್ಲಿ ಒಂದಷ್ಟು ವ್ಯಾಲ್ಯೂನೇ ಇಲ್ಲ. ಬೇರೆ ಬೇರೆ ಅನ್ನೆಸೆಸರಿ ಥಿಂಗ್ನ ತೋರಿಸ್ತಾ ಇದ್ದಾರೆ. ಅವ್ರದ್ದು ಮ್ಯಾಗಿ ಅಂತೆ, ಅದು ಯಾವುದೋ ಒಂದು. ಯಾಕೆ ಗುರು ನೀವು ಏನು ಮಾಡಕ್ಕೆ ಹೊರಟಿದ್ದೀರಾ? ನೀವು ಮ್ಯಾಗಿನ ತೋರಿಸ್ತೀರಿ ಅಂತ ನಾವು ಹೇಳ್ತಾ ಇದ್ದೀವಿ.
ಅದಿಲ್ಲ ಅಂತಂದರೆ ಆಗಲ್ವಲ್ಲ, ಅಡ್ವರ್ಟೈಸ್ಮೆಂಟ್ ಇಲ್ಲ ಅಂದರೆ
ಮ್ಯಾಗಿ ಅಂತ ಅಲ್ಲಿ ಬರ್ದಿದ್ದೀರಾ, ನಾವು ನೋಡ್ತಾ ಇದೀವಲ್ಲ, ಆಲ್ರೆಡಿ ಗೊತ್ತಿದೆ ನಮಗೆ. ನೀವು ಯಾಕೆ ಅದನ್ನು ಸೆಂಟ್ರಲ್ ತಗೊಂಬಂದು ಸಪ್ರೇಟ್ ಮಾಡೋದೆಲ್ಲ ತೋರಿಸ್ತಾ ಇದ್ದೀರಾ, ಅವಶ್ಯಕತೆ ಇಲ್ಲ.
ಮಾಡೋದೆಲ್ಲ ತೋರಿಸ್ತಾರೆ.
ಏನು ಅವ್ರು ಮ್ಯಾಗಿನೇ ತಿಂದಿಲ್ವಾ ಹಂಗಾರೆ? ಬರಗೆಟ್ಕೊಂಡು ಕೂತವ್ರೆ ಎರಡನೇ ವಾರಕ್ಕೇನೆ ಅವರು. ಸಿ ಆಲ್ರೆಡಿ ಅವ್ರಿಗೆ ಚೆನ್ನಾಗಿ ಫುಡ್ ಸಿಗ್ತಾ ಇದೆ, ಅನ್ನ ಸಾಂಬಾರು ಚಿಕನ್ ಅಂತ ನೀವು ಆಲ್ರೆಡಿ ಕೊಡ್ತಾ ಇರ್ತೀರಾ. ವಾರಕ್ಕೊಂದ್ಸತಿ ಸಿಕ್ಕೇ ಸಿಗುತ್ತೆ ಬಜೆಟ್ ಅಂತ ಮಾಡಿದಾಗ, ನೆಕ್ಸ್ಟ್ ವೀಕಿಂದನೂ ಸಿಗುತ್ತೆ, ಮಟನೂ ಸಿಗುತ್ತೆ ಆ್ಯಕ್ಚುಲಿ ಹೇಳ್ಬೇಕು ಅಂತಂದರೆ. ಸೊ ಇದೆಲ್ಲ ನೀವು ಇಟ್ಕೊಂಡು ಬಜೆಟಲ್ಲಿ ನೀವು ಸುಮ್ಮನೆ ಈ ಮ್ಯಾಗಿನ ಯಾಕೆ ಅಷ್ಟೊಂದು ಹೈಪ್ ಮಾಡ್ತಾ ಇದ್ದೀರಾ? ಸಿ ನಾನು ಕೇಳ್ಕೊಳ್ಳೋದೇನಂತಂದರೆ, ನಿಮ್ಮ ಒಂದು ಟಾಸ್ಕಲ್ಲಿ ಬೇಕಾದರೆ ಸೆಂಟ್ರಲ್ ಅಡ್ವರ್ಟೈಸ್ಮೆಂಟ್ ಹಾಕೊಳ್ಳಿ. ಅಂದರೆ ಮೇನ್ ಟಾಸ್ಕ್ ಮಾಡ್ತಿರ್ತೀರಲ್ಲ, ಆ ಮೇನ್ ಟಾಸ್ಕಲ್ಲಿ 1 2 3 ನೂಡಲ್ಸ್ ಅರ್ಪಿಸುವ ಈ ಟಾಸ್ಕು ಅಂತ ಬೇಕಾದ್ರೆ ಹಾಕೊಳ್ಳಿ. ಅದನ್ನು ಬಿಟ್ಬಿಟ್ಟು ನೀವು ಸಪ್ರೇಟಾಗಿ ಅದಕ್ಕೆ ಅಂತಲೇ ಅನ್ನೆಸೆಸರಿ ಟಾಸ್ಕ್ನ ನೀವು ಕೊಟ್ಟು ಆ ಒಂದು ಜೋಶ್ ಇರುತ್ತೆ ಗೊತ್ತಾ, ನಾವು ನೋಡ್ತಾ ಇರ್ತೀವಿ ಗೊತ್ತಾ, ಅದನ್ನು ಮಾತ್ರ ಹಾಳು ಮಾಡೋಕೆ ಹೋಗ್ಬೇಡಿ. ಇಷ್ಟೇ ನಾನು ಕೇಳ್ಕೊಳ್ಳೋದು ಬಿಗ್ ಬಾಸ್ ಟೀಮ್ ಅವ್ರಿಗೆ.
ಒಟ್ಟಿನಲ್ಲಿ ಗೈಸ್, ನಿಮಗೆ ಅನಿಸುತ್ತೆ ಈ ಪ್ರೋಮೋ ಬಗ್ಗೆ ಕಮೆಂಟ್ ಮಾಡಿ ತಿಳಿಸಿ. ಫುಲ್ ಎಪಿಸೋಡು ಆಮೇಲೆ ರಿವ್ಯೂ ಮಾಡ್ತೀವಿ. ಸೊ ಸದ್ಯಕ್ಕೆ ಈ ವಿಡಿಯೋ ಎಂಡ್ ಮಾಡ್ತೀನಿ. ಸಿಗೋಣ ಮುಂದೆ ನೋಡಿದ್ರೆ, ಅಲ್ಲಿ ತನಕ ಬಾಯ್.